ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Geetha Sri sakkarayapatna. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಇವತ್ತೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಹಾಗೆ ಈಗ ವೆದರ್ ಚೇಂಜ್ ಆಗಿರೋದ್ರಿಂದ, ಮಳೆ ಬರ್ತಿರೋದ್ರಿಂದ ಸ್ವಲ್ಪ ಶೀತ ಜ್ವರ ಈ ಥರ ಎಲ್ಲ ಇರುತ್ತಲ್ಲ, ಹಾಗಾಗಿ ರೈಸ್ ಜೊತೆ ಖಾರ ಖಾರವಾಗಿ ಬಾಯಿ ರುಚಿ ಸಿಗುವಂತಹ ತುಂಬ ಟೇಸ್ಟಿಯಾಗಿರೋವಂಥ ಒಂದು ರಸಂ ಮಾಡೋಣ ಅಂತ ಬಂದಿದ್ದೀನಿ. ಇದು ಅಜ್ಜಿ ಹೇಳ್ಕೊಟ್ಟಿರುವಂಥ ರಸಂ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ನಾನಿಲ್ಲಿ ಇದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕಡಿಮೆ ಕ್ವಾಂಟಿಟಿಲಿ ಬೇಕಂದರೆ ಒಂದೊಂದು ಸ್ಪೂನು ಆ್ಯಡ್ ಮಾಡ್ತಾ ಹೋಗಿ. ನೀವು ಎರಡು ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ. ಇಲ್ಲಿ ಜೀರಿಗೆ ತೊಗೊಂಡಿದ್ದೀನಿ ನಾನು. ಅದಾದ ನಂತರ ನಾನಿಲ್ಲಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು, ದಪ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದಕ್ಕೆ ಕಪ್ಪು ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರತ್ತೆ, ಬಟ್ ಯಾವ್ದಾರು ಹಾಕ್ಕೊಳ್ಳಿ. ನಾನು ಇದು ಈ ಹುಣಸೆಹಣ್ಣ ಎತ್ಕೊಂಡಿದ್ದೀನಿ. ಇಲ್ಲಿ ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವು ಅದೇ ಹೇಳ್ದಂಗೆ ಒಂದು ಬೆಳ್ಳುಳ್ಳಿ, ಒಂದು ಟೀ ಸ್ಪೂನ್ ಮೆಣಸು, ಈ ಥರ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಳುವಾಗ ಕಡಿಮೆ ತೊಗೊಳ್ಳಿ. ಇಲ್ಲಿ ಒಗ್ಗರಣೆಗೆ ನಾನು ಕರಿಬೇವು ಮತ್ತು ಒಣಮೆಣಸು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಬೇಗ ಒಂದು ಚಳಿಗೆ ರುಚಿಕರವಾದ ರಸಂ ಮಾಡ್ಕೋಬೋದು. ಹಾಗೆ ಸಹ ಕುಡಿಬೋದು. ಅನ್ನದ ಜೊತೆ ಅಂತೂ ತುಂಬ ರುಚಿಯಾಗಿರತ್ತೆ. ಮತ್ತೊಮ್ಮೆ ಬೇಕು ಬೇಕು ಅಂತ ತಿನ್ನಬೇಕು ಅನಿಸ್ತಾ ಇರತ್ತೆ. ಹಾಗೆ ಶೀತ ಏನಾರ ಇದ್ದರೂ ಕಂಟ್ರೋಲ್ ಆಗುತ್ತೆ. ಜ್ವರದ ಬಾಯಿಗೂ ಸಹ ತುಂಬ ರುಚಿಯಾಗಿರುತ್ತೆ. ಅಷ್ಟು ರುಚಿಕರವಾದಂತಹ ರಸಂ ಇದ್ದು. ಹಾಗೆಯೇ ಈಗ ನಾನು ಒಂದು ಜಾರ್ ತಗೊಂಡು ಆ ಜಾರ್ಗೆ ಮೆಣಸು ಮತ್ತು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದಾದ ಅದಕ್ಕೆ ಬೆಳ್ಳುಳ್ಳಿನ ನಾವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಬೆಳ್ಳುಳ್ಳಿನ ನಾನು ಚೆನ್ನಾಗಿ ಹಿಸ್ಕ್ಬಿಟ್ಟು ತೊಗೊಳ್ತಾ ಇದ್ದೀನಿ. ಇದನ್ನು ಜಾಸ್ತಿ ಸಿಪ್ಪೆ ತೆಗಿಬಾರ್ದಂತೆ ಅಜ್ಜಿ ಹೇಳ್ತಾಯಿದ್ರು ನನಗೆ. ನಾನು ಅಜ್ಜಿ ಜೊತೆ ಬೆಳೆದಿರೋದ್ರಿಂದ ಅಜ್ಜಿ ಹೇಳಿದ್ದು ಸಿ ಹೆಂಗೆ ಏನು ಗಾದೆ ಅದು ಅಂದರೆ, ಸಿಪ್ಪೆ ತೆಗಿತೀಯ ಸ ಏನು ಮೇಲ್ ಸಿಪ್ಪೆ ಮೇಲ್ ಚಿಪ್ಪೆ ತೆಗಿತೀಯ, ಚಿಪ್ಪೆ ತೆಗೆದ್ರೆ ಚಪ್ಪ ಅಂದರೂ ನಾನು ರುಚಿ ಕೊಡಲ್ಲ ಅನ್ನೋದಂತೆ ಬೆಳ್ಳುಳ್ಳಿ. ಹಾಗೆ ಆ ಥರ ಜಾಸ್ತಿ ಸಿಪ್ಪೆ ತೆಗಿಬಾರ್ದು, ದಪ್ಪ ದಪ್ಪ ಇದು ಮಾಡಿಕೊಂಡ್ರೆ ಸಾಕು. ನಾವು ತೀರಾ ಸಿಪ್ಪೆನ ತೆಗೆದ್ರೆ ಟೇಸ್ಟ್ ಬರೋದಿಲ್ಲ ಬೆಳ್ಳುಳ್ಳಿಗೆ, ಸಾಂಬಾರು ರಸಮ್ ಆಗಲಿ ಅಂತ ಹೇಳ್ತಾರೆ. ಹಾಗೆ ಸಿಪ್ಪೆ ಪೂರ್ತಿಯಾಗಿ ತೆಗಿಬೇಡಿ. ಈಗ ನಾನು ಒಂದು ತರಿತರಿಯಾಗಿ ಜೀರಿಗೆ ಮೆಣಸು ರುಬ್ಕೊಂಡ ನಂತರ ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ಒಂದೆರಡು ರೌಂಡ್ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಿಂಬೆಹಣ್ಣಿನ ಹತ್ರ ಹುಣ್ಸೆಹಣ್ಣು ತೊಗೊಂಡಿದ್ನಲ್ಲ, ಆ ಹುಣ್ಸೆಹಣ್ಣ ನೆನೆ ಹಾಕ್ಕೊಂಡು ಇಟ್ಟಿದ್ದೆ ನಾನು, ಅದರ ರಸ ತೆಗೆದಿದ್ದೀನಿ. ಹಾಗೆ ಒಗ್ಗರಣೆಗೆ ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಟ ಎರಡು ಟೀ ಸ್ಪೂನ್ ಅಷ್ಟಾದರೆ ಸಾಕು, ಜಾಸ್ತಿ ಆಯಿಲ್ ಹಾಕ್ಬಾರ್ದು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಬಿಸಿ ಆಗಲಿ, ತುಂಬ ರುಚಿಕರವಾಗಿರುತ್ತೆ ನೋಡಿ. ಈಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಸಿಡಿಲಿ. ಹಾಗೆ ನನ್ನ ಚಾನಲ್ ಹಾಗೆ ಹೊಸಬ್ರಾಗಿದ್ದರೆ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ ನನ್ನ ವಿಡಿಯೋಗೆ. ಹೀಗೆ ನೋಡಿ, ಈಗ ಚಟಪಟ ಸಿಡಿತಾ ಇದೆ ಸಾಸಿವೆ. ಈಗ ಕರಿಬೇವು ಹಾಕೊಳ್ಳೋಣ ಇದಕ್ಕೆ. ನೀವು ಹಸಿ ಕರಿಬೇವಿದ್ದರೆ ಹಸಿ ಕರಿಬೇವು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಒಣಗಿತ್ತು, ನಾನು ತೊಗೊಂಬಂದಿಟ್ಟಿದ್ದೆ, ಹಾಗಾಗಿ. ಅದಾದ ನಂತರ ನಾನಿಲ್ಲಿ ಒಣಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿಕಾಯಿ ಬೇಡ ತೆಗ್ದು ಹಾಕೋದಕ್ಕೆ ಅಂದರೆ ಒಟ್ಟು ಒಣಮೆಣ್ಸಿಕಾಯಿ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಒಣಮೆಣ್ಸಿಕಾಯಿ ಬೇಡ ಅಂದರೆ ಖಾರ ಪುಡಿ ಸಹ ಹಾಕೋಬೋದು, ಅಚ್ಚ ಖಾರದ ಪುಡಿನ ಸಹ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ಏನು ಮಿಕ್ಸಿ ಮಾಡಿದ್ನಲ್ಲ, ತರಿ ತರಿಯಾಗಿ ರುಬ್ಬಿಟ್ಟಿದ್ನಲ್ಲ, ಅದನ್ನು ಸಹ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಅದು ಅರೋಮ ಅಂತೂ ತುಂಬ ರುಚಿಯಾಗಿರತ್ತೆ. ಏನೇ ಶೀತ ಇದ್ದರೆ, ಮತ್ತೊಮ್ಮೆ ಹೇಳ್ತಾನೆ, ಶೀತ ಇದ್ರಂತೂ ತುಂಬ ಯೂಸ್ಫುಲ್ಲು ರಸಮ್ ಅಂತಲೂ ಹೇಳ್ಬೋದು. ಅಷ್ಟು ರುಚಿಕರವಾಗಿರುತ್ತೆ, ಬಾಯಿಗೂ ರುಚಿ ಕೊಡುತ್ತೆ, ಹಾಗೆ ಆರೋಗ್ಯನೂ ಸರಿ ಹೋಗುತ್ತೆ. ಈ ಥರ ಸ ಒಂದು ಟೀ ಸ್ಪೂನ್ ಅರಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಎಣ್ಣೆಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು ನಾನು. ಈಗ ಇದಕ್ಕೆ ಹುಣ್ಸೆಹಣ್ಣ ರಸ ಎತ್ತಿಟ್ಟಿದ್ನಲ್ಲ, ಆ ಹುಣ್ಸೆಹಣ್ಣಿನ ರಸನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಬಿಸಿ ಇದೆಯಲ್ಲ, ಅಲ್ಲೇ ಕುದಿ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ ನನಗೆ. ಹಾಗೆ ನಾನೀಗ ನೀರು ಹೆಚ್ಚು ಎಷ್ಟು ಬೇಕು ನಮಗೆ ಅಷ್ಟನ್ನು ಸಹ ನಾವಿಲ್ಲಿ ಹೆಚ್ಚಿಸ್ಕೊಳ್ಬೇಕಾಗುತ್ತೆ. ಇದು ರಸ ಆಗಿರೋದ್ರಿಂದ ನೀರು ಹೆಚ್ಚಿಸ್ಕೋಬೇಕು. ನಾನಿಲ್ಲಿ ಜಾರ್ ತೊಳೆದ ನೀರನ್ನು ಸಹ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲೂ ಜೀರಿಗೆ ಬೆಳ್ಳುಳ್ಳಿ ಇದೆಲ್ಲ ಫ್ಲೇವರ್ ಇರುತ್ತಲ್ಲ, ತೊಳೆದ್ಬಿಟ್ಟು ಹೆಚ್ಚಿಸ್ಕೊಳ್ಳಿ. ಅದಾದ ನಂತರ ರುಚಿಗೆ ಎಷ್ಟು ಬೇಕಷ್ಟನ್ನ ಉಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಹುಳಿ ಖಾರ ಎಲ್ಲರ ಸ್ಟ್ರಾಂಗಾಗಿರುತ್ತೆ, ಸ್ವಲ್ಪ ಉಪ್ಪಿನ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ತುಂಬ ಒಂದೆರಡು ಟೀ ಸ್ಪೂನಷ್ಟು ಫುಲ್ ಫುಲ್ ಹಾಕ್ತಾಯಿದ್ದೀನಿ, ಇಷ್ಟು ಬೇಕಾಗುತ್ತೆ ಇದಕ್ಕೆ. ಇದಾದ ನಂತರ ಸ್ವಲ್ಪ ಕೊತ್ತಂಬರಿನ ಫ್ಲೇವರ್ಗೆ ಕಟ್ ಮಾಡಿ ಮೇಲ್ಗಡೆ ಉದುರಿಸ್ಕೊಳ್ಳಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ, ಒಂದು ಎರಡು ನಿಮಿಷ ಸಾಕು. ಚೆನ್ನಾಗಿ ಹೈ ಫ್ಲೇವಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ಥರ ಕುದಿ ಬಂದರೆ ಸಾಕು, ಸಖತ್ ಅರೋಮ ಸೂಪರಾಗಿದೆ. ಆಹಾ, ಎಷ್ಟು ರುಚಿಯಾಗಿದೆ, ಘಮ ಘಮ ಅಂತಿದೆ. ಹಾಗೆ ಬೇಗನೂ ಸಹ ಆಗುತ್ತೆ. ಏನು ಮಾಡೋದು ಅಂತ ಗೊತ್ತಾಗಿಲ್ದಾಗೆ ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ರೆಡಿ ಆಯಿತು ರಸಮ್ ನನಗೆ. ಆಫ್ ಮಾಡ್ತೀನಿ ನಾನು. ಈಗ ನಾನು ಒಂದು ಪ್ಲೇಟ್ನ ತಟ್ಟೆ ತೊಗೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ರೈಸ್ನ ರೆಡಿ ಮಾಡಿಟ್ಕೊಂಡಿದ್ದೆ ನಾನು. ರೈಸ್ ಹಾಕ್ಕೊಂಡು ತಟ್ಟೆಗೆ ರೈಸ್ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ರೈಸು ಹಾಗೆ ಬಿಸಿ ರಸಮ್ ಜೊತೆ ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ರುಚಿಯಾಗಿದೆ, ತುಂಬ ನಂಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ತಿಂದೇ ಬಿಡೋಣ ಅಂತ ನಾನು ತಿಂದ್ಬಿಡ್ತೀನಿ ಈಗ, ಅಷ್ಟು ರುಚಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತಂತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಒಮ್ಮೆ ಟ್ರೈ ಮಾಡಿ ನೋಡಿ. Thank you, bye bye.